Students, welcome to Civil Simplified. Today let us understand the importance of sixth schedule. Sixth ಶೆಡ್ಯೂಲ್ನ ಇಂಪಾರ್ಟೆನ್ಸ್ನ ತಿಳ್ಕೊಳ್ಳೋಣ. ಟ್ರೈಬಲ್ ಆಟೋನಮಿ ಏನಕ್ಕಿದೆ, ಕರೆಂಟ್ ಇಶ್ಯೂಸ್ ಏನೆಲ್ಲ ಆಗ್ತಿದೆ with respect to sixth schedule ಅಂತ ನಾವು ತಿಳ್ಕೊಳ್ಳೋಣ. The recent issue twenty twenty five, Ladakh witnessed one of its worst episodes of violence in decades. ಹಾಗಾದರೆ ಯಾಕೆ ಲಡಾಖ್ ಇಷ್ಟೊಂದು ಒಂದು ವೈಲೆನ್ಸ್ನ ಅನುಭವಿಸ್ತು ಅಂತ ನೋಡೋಣ. ಮೊದಲನೇದಾಗಿ ಲಡಾಖ್ ಟೂ ತೌಸಂಡ್ ನೈನ್ಟೀನಲ್ಲಿ ಯೂನಿಯನ್ ಟೆರಿಟರಿ ಆಗಿ ನೇಮಕ ಆಯಿತು. ನೀವು ಅರ್ಥ ಮಾಡ್ಕೋಬೇಕು, ಯಾವುದೇ ಒಂದು ಜಾಗ ಯೂನಿಯನ್ ಟೆರಿಟರಿ ಆಗಿ ನೇಮಕ ಆದಾಗ ಕಂಪ್ಲೀಟ್ ಅದರ ಗವರ್ನೆನ್ಸ್ ಬೀಳುವಂಥದ್ದು ನಮ್ಮ ಸೆಂಟ್ರಲ್ ಗವರ್ಮೆಂಟ್ ಮೇಲೆ. ಆ್ಯಂಡ್ ಯಾವುದೇ ರೀತಿಯ ಸ್ಟೇಟ್ ಲೆಜಿಸ್ಲೇಚರ್ಸ್ ಆಗಲಿ, ಸ್ಟೇಟ್ ಎಲೆಕ್ಟೆಡ್ ಮೆಂಬರ್ಸ್ ಯಾರೂ ಇರೋದಿಲ್ಲ. ಹಾಗಾದರೆ ಲಡಾಖ್ನ ಡಿಮ್ಯಾಂಡ್ಸ್ ಆ್ಯಂಡ್ ರೀಸನ್ ಏನಿತ್ತು ಅಂತ ನೋಡೋಣ. ಲಡಾಖ್ನ ಡಿಮ್ಯಾಂಡ್ ಇದ್ದಿದ್ದು ಲಡಾಖ್ನ ಸಿಕ್ಸ್ತ್ ಶೆಡ್ಯೂಲ್ ಒಳಗಡೆ ಇನ್ಕ್ಲೂಡ್ ಮಾಡ್ಕೊಬೇಕು ಅನ್ನೋಂಥದ್ದು. ಯಾಕೆ ಸಿಕ್ಸ್ತ್ ಶೆಡ್ಯೂಲ್ ಒಳಗಡೆ, ಆ ಸಿಕ್ಸ್ ಶೆಡ್ಯೂಲ್ನ ಬೆನಿಫಿಟ್ಸ್ ಏನು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಬಟ್ ಲಡಾಖ್ ನಮ್ಮ ಮೇನ್ ಇಂಟೆನ್ಷನ್ ಇದ್ದಿದ್ದು to safeguard cultural identity, ಅವ್ರದ್ದೇ ಆದಂಥ ಕಲ್ಚರಲ್ ಐಡೆಂಟಿಟಿನ ಸೇಫ್ ಗಾರ್ಡ್ ಮಾಡೋದಕ್ಕೆ, ಹಾಗೂ ಲ್ಯಾಂಡ್ ರೈಟ್ಸ್ನ ಉಳಿಸ್ಕೊಳ್ಳೋದಕ್ಕೆ, ಹಾಗೂ ಒಂದು ಲೋಕಲ್ ಪಾರ್ಟಿಸಿಪೇಷನ್ ಇನ್ ಗವರ್ನೆನ್ಸ್. ನಾನು ಹೇಳ್ತಾ ಇದ್ದೆ, ಯೂನಿಯನ್ ಟೆರಿಟರಿಗೆ ಯಾವುದೇ ರೀತಿಯ ಸ್ಟೇಟ್ ಲೆಜಿಸ್ಲೇಟಿವ್ ಮೆಂಬರ್ಸ್ ಇರೋದಿಲ್ಲ. ಸೊ ಜನರ ವಾಯ್ಸ್ ಅಂತ ಅಂದರೆ ನಾವೇನು ವೋಟ್ ಮಾಡಿ ಎಲೆಕ್ಟೆಡ್ ಮೆಂಬರ್ಸ್ ಇರ್ತಾರೋ ಅವ್ರಿಗಿನ್ನ ಹೆಚ್ಚಾಗಿ the entire system is run by lieutenant governor and bureaucrats. So ಹಾಗಾಗಿ ಇಲ್ಲೊಂದು ಕಡೆ ಜನ ತಮ್ಮ ಒಂದು ವಾಯ್ಸ್ನ ಕರೆಕ್ಟಾಗಿ ಎಕ್ಸ್ಪ್ರೆಸ್ ಮಾಡೋದಕ್ಕಾಗೋದಿಲ್ಲ, ಅವರ ಪಾರ್ಟಿಸಿಪೇಷನ್ ಕಮ್ಮಿ ಆಗುತ್ತೆ ಅನ್ನೋ ಒಂದು ಕಾರಣದಿಂದ they demanded inclusion of Ladakh in the sixth schedule. So six ಶೆಡ್ಯೂಲಲ್ಲಿ protections granted to tribal regions in North East. So North East states ಯಾವುದು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. So historical background of sixth schedule. Sixth schedule ಯಾವಾಗ ಯಾರೋ ಒಂದು ರೆಕಮೆಂಡೇಶನ್ ಮೇಲೆ ಸ್ಟಾರ್ಟ್ ಆಯಿತು ಅಂತಂದರೆ it was based on the recommendation of Bordoloi Committee. So it is a sub committee on North East Frontier, Assam tribal and excluded areas. So ಮುಖ್ಯವಾದಂಥ ಉದ್ದೇಶ ಸಿಕ್ಸ್ತ್ ಶೆಡ್ಯೂಲ್ ಇದ್ದಿದ್ದು ನೀವು ನೋಡಿದ್ರೆ ಅವಾಗಲೇ, it is basically to protect tribal culture, identity and provide autonomy to tribal dominated areas. ಯಾವುದೆಲ್ಲ ಟ್ರೈಬಲ್ ಡಾಮಿನೇಟೆಡ್ ಏರಿಯಾಸ್ ಇದೆಯಾ ಅವ್ರದ್ದೇ ಆದಂಥ ಒಂದು ಕಲ್ಚರ್ನ ಪ್ರೊಟೆಕ್ಟ್ ಮಾಡೋದಕ್ಕೆ, ಅವ್ರದ್ದೇ ಆದಂಥ ಒಂದು ಐಡೆಂಟಿಟಿನ ಪ್ರೊಟೆಕ್ಟ್ ಮಾಡೋದಕ್ಕೆ, ಹಾಗೂ ಅವ್ರಿಗೆ ಆದಂಥ ಒಂದು ಆಟೋನಮಿ, ಒಂದು ಏನೋ ಗವರ್ನೆನ್ಸಲ್ಲಿ ಆಗಿರ್ಬೋದು, ಅಡ್ಮಿನಿಸ್ಟ್ರೇಷನ್ಲಿ ಅವ್ರದ್ದೇ ಒಂದು ಆಟೋನಮಿ ಕೊಡೋದಕ್ಕೋಸ್ಕರ ಈ ಒಂದು ಸಿಕ್ಸ್ ಶೆಡ್ಯೂಲ್ನ ಶುರು ಮಾಡಿದ್ರು. ಹಾಗಾದರೆ ಯಾವಾಗ ಇದು ಜಾರಿಗೆ ಬಂತು? It came to force on twenty six Jan nineteen fifty. ಯಾವಾಗ ನಮ್ಮ ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಯಾವಾಗ ಜಾರಿಗೆ ಬಂತೋ ಅದೇ ವರ್ಷ ಅದೇ ದಿನ ಈ ಒಂದು six schedule came into force. ಹಾಗಾದರೆ ಇದಕ್ಕೆ ಲೀಗಲ್ ಬ್ಯಾಕಿಂಗ್ ಅಂದರೆ ಇದಕ್ಕೆ ಸಪೋರ್ಟಿವ್ ಆಗಿರುವಂಥ ಆರ್ಟಿಕಲ್ಸ್ ಯಾವ್ದು ಅಂತ ನೋಡೋಣ. Article two forty four two and Article two seventy five one. Article two forty four two applies sixth schedule provisions to specified tribal areas, only to specified tribal areas. Article two seventy five one provides for grants in aid to states for administration of these areas. Next, coverage of the sixth schedule ಯಾವೆಲ್ಲ ಏರಿಯಾಸಿಗೆ ಕವರ್ ಆಗುತ್ತೆ? It is basically for North Eastern states. ಅದರಲ್ಲಿ Assam, Meghalaya, Tripura and Mizoram.
Next, key provisions of Sixth Schedule. The first important thing is autonomous district and regions. ನಾನು ಹೇಳ್ತಿದ್ದೆ, ಎಂಟೈರ್ ಟ್ರೈಬಲ್ ಏರಿಯಾ ಏನಿದೆ ಅದನ್ನು they are divided, they are organised into autonomous district. ಒಂದು ಡಿಸ್ಟ್ರಿಕ್ಟ್ ಆಟೋನಮಸ್ ಡಿಸ್ಟ್ರಿಕ್ಟ್ ಆಗಿ ಅದನ್ನು ವಿಂಗಡಣೆ ಮಾಡಲಾಗುತ್ತೆ. ಆ್ಯಂಡ್ ಆ ಒಂದು ಡಿಸ್ಟ್ರಿಕ್ಟಲ್ಲಿ ಆಟೋನಮಸ್ ರೀಜನ್ ಸಹ ಮಾಡ್ಕೋಬೋದು. ಅಂದರೆ based on the different tribes, ಬೇರೆ ಬೇರೆ ಟ್ರೈಬ್ಸ್ಗೆ ಬೇರೆ ಬೇರೆ ಒಂದು ಸ್ಮಾಲ್ ಆಟೋನಮಸ್ ರೀಜನ್ ಸಹ ಮಾಡ್ಕೊಳ್ಳೋ ಒಂದು ಪವರ್ ಇರುತ್ತೆ. ಆ್ಯಂಡ್ ಇದ್ರದ್ದು ಮೇನ್ ಫ್ಲೆಕ್ಸಿಬಿಲಿಟಿ ಅಂತಂದರೆ, governor can alter district boundaries, names or reconstitute areas. ಗವರ್ನೇ ಗವರ್ನರ್ಗೆ ಈ ಒಂದು ಪವರ್ ಇರುತ್ತೆ. So he can alter the district boundaries, ಹೆಸರುಗಳನ್ನ ಬದಲಾಯಿಸ್ಬೋದು ಹಾಗೂ ಏರಿಯಾಗಳನ್ನ ಅವರು ವಿಂಗಡಣೆ ಮಾಡ್ಬೋದು. ಬೌಂಡ್ರೀಸ್ ದೊಡ್ಡದು ಆಗಿರ್ಬೋದು, ಚಿಕ್ಕದಾಗಿರ್ಬೋದು, ಅವರು he can reconstitute areas. Second point, district and regional council. ನಾನು ಹೇಳ್ತಿದ್ದೆ ಆಟೋನಮಸ್ ಡಿಸ್ಟ್ರಿಕ್ಟ್ನ ಒಳಗಡೆ ಒಂದು ಚಿಕ್ಕ ರೀಜನ್ಸ್ ಆಗೂ ಸಹ ಕನ್ವರ್ಟ್ ಮಾಡ್ಬೋದು ಅಂತ. ಹಾಗಾದ್ರೆ ಡಿಸ್ಟ್ರಿಕ್ಟ್ ಆ್ಯಂಡ್ ರೀಜನಲ್ ಕೌನ್ಸಿಲ್ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಡಿಸ್ಟ್ರಿಕ್ಟ್ ಕೌನ್ಸಿಲಲ್ಲಿ ಇರುವಂಥದ್ದು composition up to thirty members ಇರ್ಬೋದು ಒಂದು ಡಿಸ್ಟ್ರಿಕ್ಟ್ ಕೌನ್ಸಿಲಲ್ಲಿ. ಅದರಲ್ಲಿ ಇಪ್ಪತ್ತಾರು ಜನ ಎಲೆಕ್ಟೆಡ್ ಆಗಿ ಬೈ ಅಡಲ್ಟ್ ಸಫ್ರೇಜ್, ಅಂದರೆ ಹದಿನೆಂಟು ವರ್ಷಕ್ಕಿಂತ ಹೆಚ್ಚಿನ ಮಾಡಿದವರು ವೋಟ್ ಮಾಡಿ ಎಲೆಕ್ಟ್ ಮಾಡಿರುವಂಥವ್ರು ಇಪ್ಪತ್ತಾರು ಜನ ಇರ್ತಾರೆ. Four nominated by the governor, governor ಕಡೆಯಿಂದ ನಾಲ್ಕು ಜನ ನಾಮಿನೇಟೆಡ್ ಮೆಂಬರ್ಸ್ ಸಹ ಇರ್ತಾರೆ. ಸೊ ಒಟ್ಟು it is thirty. ಇವರ ಒಂದು ಟೆನ್ಯೂರ್ ಎಷ್ಟಿರುತ್ತೆ? It is five years. ಇದು ಡಿಸ್ಟ್ರಿಕ್ಟ್ ಕೌನ್ಸಿಲ್ ಆಗಿರುತ್ತೆ. ಇನ್ನೊಂದು ರೀಜನಲ್ ಕೌನ್ಸಿಲ್ ಅಂತಂದರೆ it is for smaller tribal groups within district. ಒಂದು ಡಿಸ್ಟ್ರಿಕ್ಟಲ್ಲಿ ಚಿಕ್ಕ ಪುಟ್ಟ ಟ್ರೈಬಲ್ ಗ್ರೂಪ್ಸ್ ಯಾರಿರುತ್ತೋ ಅದಕ್ಕೆಲ್ಲ ಸೇರಿ ಒಂದು ರೀಜನಲ್ ಕೌನ್ಸಿಲ್ ಅಂತಲೂ ಸಹ ಮಾಡ್ಕೋಬೋದು. ಹಂಗಾದ್ರೆ ಪವರ್ಸ್ ಏನೇನಿರುತ್ತೆ ಇವ್ರಿಗೆ? It is executive power, legislative power, judicial and administration. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಹಾಗೂ ಆಡಳಿತಾತ್ಮಕ ಶಕ್ತಿಯನ್ನು ಈ ಡಿಸ್ಟ್ರಿಕ್ಟ್ ಆ್ಯಂಡ್ ರೀಜನಲ್ ಕೌನ್ಸಿಲ್ಸ್ ಹೊಂದಿರುತ್ತೆ. Next, law making powers of council. Council can frame laws on. ಹಾಗಾದರೆ ಒಂದು council, district and regional council ಏನೆಲ್ಲ ಲಾಸ್ ಮಾಡ್ಬೋದು? ಮೊದಲನೇದು ಲ್ಯಾಂಡ್ ಓನರ್ಶಿಪ್ ಆ್ಯಂಡ್ ಟ್ರಾನ್ಸ್ಫರ್, ಎರಡನೇದು ಮ್ಯಾನೇಜ್ಮೆಂಟ್ ಆಫ್ ಫಾರೆಸ್ಟ್, ಅರಣ್ಯವನ್ನು ಮ್ಯಾನೇಜ್ ಮಾಡುವಂಥದ್ದು, ಎಕ್ಸ್ಕ್ಲೂಡಿಂಗ್ ರಿಸರ್ವ್ಡ್ ಫಾರೆಸ್ಟ್, ರಿಸರ್ವ್ಡ್ ಫಾರೆಸ್ಟ್ನ ಬಿಟ್ಟು ಮಿಕ್ಕಿರೋವಂಥ ಅರಣ್ಯ ಪ್ರದೇಶನ ಮ್ಯಾನೇಜ್ ಮಾಡುವಂಥ ಒಂದು ಪವರ್ ಇರುತ್ತೆ. ಅದಕ್ಕೆ ಆದಂಥ ಒಂದು ಕಾನೂನುಗಳನ್ನ ಮಾಡುವಂಥ ಲಾ ಮೇಕಿಂಗ್ ಪವರ್ ಸಹ ಇರುತ್ತೆ. Inheritance of property, social customs and customary laws, money lending and trading by non tribals. So ಇಷ್ಟು ಲಾ ಮೇಕಿಂಗ್ ಪವರ್ಸ್ನ ಒಂದು ಕೌನ್ಸಿಲ್ ಹೊಂದಿರುತ್ತೆ. Administration of justice. Council can constitute village councils, district council courts. So ಒಂದು ಕೌನ್ಸಿಲು ಇನ್ನೂ ಒಂದು ಚಿಕ್ಕ ಮಟ್ಟದಲ್ಲಿ ವಿಲೇಜ್ ಕೌನ್ಸಿಲ್ನ ಕಾನ್ಸ್ಟಿಟ್ಯೂಟ್ ಮಾಡ್ಬೋದು, ಹಾಗೆ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಕೋರ್ಟ್ಸನ್ನು ಸಹ ಮಾಡುವಂಥ ಒಂದು ಪವರ್, ಅಡ್ಮಿನಿಸ್ಟ್ರೇಟಿವ್ ಪವರ್ನ ಒಂದು ಕೌನ್ಸಿಲ್ ಹೊಂದಿರುತ್ತೆ. ಜ್ಯೂರಿಸ್ಡಿಕ್ಷನ್, ಯಾವ ಒಂದು ಜ್ಯೂರಿಸ್ಡಿಕ್ಷನ್ ಬರುತ್ತೆ? Only when disputes where both parties are tribals. So tribal related ಎಲ್ಲ ಒಂದು ಪ್ರಾವಿಷನ್ನ, ಅಡ್ಮಿನಿಸ್ಟ್ರೇಟಿವ್ ಪ್ರಾವಿಷನ್ನ ಸಿಕ್ಸ್ತ್ ಶೆಡ್ಯೂಲ್ ಮಾಡಿಕೊಡುತ್ತೆ. ಏನಾದರೂ ಲಿಮಿಟೇಷನ್ ನೋಡೋಣ. Excludes serious offences punishable with death or imprisonment more than five years.
ಯಾವುದೇ ಒಂದು ಸೀರಿಯಸ್ ಪನಿಷಬಲ್ ಒಫೆನ್ಸ್, ಅದು ಒಂದು ಮರಣದಂಡನೆ ಆಗಿರ್ಬೋದು ಅಥವಾ imprisonment for more than five years, ಈ ಒಂದು ಜುಡಿಷಿಯಲ್ ಅಡ್ಮಿನಿಸ್ಟ್ರೇಷನ್ಗೆ ಇರೋದಿಲ್ಲ. Next, financial powers and resource control. Councils have authority to levy and collect land revenue, taxes and tolls, regulate extraction of minerals, control shifting cultivation, jhum cultivation ಅಂತ ಕರೀತಾರೆ. ಸೊ ಫಿನಾನ್ಷಿಯಲ್ ಪವರ್ಸ್ ಇಷ್ಟರಲ್ಲಿರುತ್ತೆ. Coming to local administration, district and regional council can manage primary schools, primary ಸ್ಕೂಲ್ಸ್ನ manage ಮಾಡ್ಬೋದು, dispensaries and health centre, health ಸೆಂಟರ್ಸ್ನ manage ಮಾಡೋದು, markets and fairs, roads, waterways and local transport, fisheries and agriculture. So ಇಷ್ಟು ಇದಕ್ಕೆ ಇರುವಂಥ ಒಂದು ಲೋಕಲ್ ಅಡ್ಮಿನಿಸ್ಟ್ರೇಟಿವ್ ಪವರ್ಸ್ ಆಗಿರುತ್ತೆ. Next, coming to governor's role. So governor will act as a overseer of six schedule areas. Governor ತುಂಬಾನೇ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಾರೆ. ಅವರ ಪವರ್ಸ್ ಏನಿರುತ್ತೆ? Approve or veto laws made by council, create, abolish or alter autonomous district or regions. ಗವರ್ನರ್ಗೆ ಒಂದು ಬೌಂಡ್ರಿನ ದೊಡ್ಡದು ಮಾಡುವಂಥದ್ದು, ಚಿಕ್ಕದು ಮಾಡುವಂಥದ್ದು, ಒಂದು ಡಿಸ್ಟಿಂಕ್ಟಿವ್ ಏರಿಯಾ, ಒಂದು ಟ್ರೈಬಲ್ ಏರಿಯಾ ಅಂತ ನಾವು ತಗೊಂಡ್ರೆ ಅದ್ರದ್ದು ಬೌಂಡ್ರಿನ ಹೆಚ್ಚಾದರೂ ಮಾಡ್ಬೋದು ಅಥವಾ ಬೌಂಡ್ರಿನ ಚಿಕ್ಕದಾದರೂ ಮಾಡ್ಬೋದು. Governor has a power to alter land regions. Order periodic commissions to review administration of these areas. ಒಂದು ಪೀರಿಯಾಡಿಕ್ ಕಮಿಷನ್ ಸಹ ನೇಮಕ ಮಾಡ್ಬೋದು to review the administration of these areas. ಯಾವ ರೀತಿ ಫಂಕ್ಷನ್ ಮಾಡ್ತಿದೆ ಅದರ ಅಡ್ಮಿನಿಸ್ಟ್ರೇಷನ್ನ ರಿವ್ಯೂ ಮಾಡೋದಕ್ಕೆ ಒಂದು ಸ್ಮಾಲ್ ಪೀರಿಯಾಡಿಕ್ ಕಮಿಷನ್ ಸಹ ನೇಮಕ ಮಾಡುವಂಥ ಪವರ್ ಗವರ್ನರ್ಗಿರುತ್ತೆ. All the best, thank you.